ಜನವರಿ 22ರಂದು ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆಯಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ದೇಶದ ಎಲ್ಲ ದೇವಸ್ಥಾನಗಳನ್ನು ಸ್ವಚ್ಛಗೊಳಿಸಬೇಕೆಂದು ಪ್ರಧಾನಿ ಮೋದಿ ಕರೆ ನೀಡಿದರು. ಅದರಂತೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಉಡುಪಿಯ ಬನ್ನಂಜೆ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಸ್ವಚ್ಛತಾ ಕಾರ್ಯವನ್ನು ನಡೆಸಿದರು. ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಹಾಗೂ ಮುಖಂಡರು ಸಚಿವೆಗೆ ಸಾಥ್ ನೀಡಿದರು. ಬಳಿಕ ಮಾತನಾಡಿದ ಶೋಭಾ ಕರಂದ್ಲಾಜೆ ಅವರು, ಉಡುಪಿ ಬನ್ನಂಜೆ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಸ್ವಚ್ಛತಾ ಅಭಿಯಾನವನ್ನು ಮಾಡಿದ್ದೇವೆ. ದೇವಸ್ಥಾನಗಳಲ್ಲಿ ಸ್ವಚ್ಛತಾ ಕಾರ್ಯವನ್ನು ಮಾಡಿದ್ದು ಬಹಳ ಖುಷಿ ತಂದಿದೆ ಎಂದರು.
ದೀಪಕ್ ಫೋನ್ ಮಲ್ಪಲೆ.
ಅಡಿಕೆರೆ ಜನಗಳು.
ಹಾಂ.
3%
ಉಲ್ಟಾ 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 ಉಲ್ಟಾ.
ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಬಾಲರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಒಂದು ಸುಂದರವಾದಂಥ ಅಯೋಧ್ಯೆಯನ್ನು ನಾವು ನೋಡ್ತಾ ಇದ್ದೀವಿ. ಅಯೋಧ್ಯೆ ಒಂದು ಹಳ್ಳಿಯಾಗಿತ್ತು. 1.5-2 ವರ್ಷದ ಹಿಂದೆ ನಾನು ಚುನಾವಣೆಗೆ ಹೋಗಿ ಅಯೋಧ್ಯೆಯಲ್ಲಿ 20 ದಿನ ಇದ್ದಾಗ ಗಲ್ಲಿ ರಸ್ತೆ ಆಗಿತ್ತು. ಇವತ್ತದು ವಿಶಾಲವಾದಂಥ ರಸ್ತೆ ಆಗಿದೆ. ಡ್ರೈನೇಜ್ ಆಗ್ತಾ ಇದೆ, ದೊಡ್ಡ ದೊಡ್ಡ ಹೋಟೆಲ್ಗಳು ಬರ್ತಾ ಇದ್ದಾವೆ, ಅಭಿವೃದ್ಧಿ ಆಗ್ತಾ ಇದೆ, ರೈಲ್ವೆ ಸ್ಟೇಷನ್ ಬಂದಿದೆ, ಏರ್ಪೋರ್ಟ್ ಬಂದಿದೆ. ಮೊದಲ ಬಾರಿಗೆ ಅಯೋಧ್ಯೆಯ ಶ್ರೀರಾಮಚಂದ್ರನನ್ನು ನೋಡೋದಕ್ಕೆ ದೇಶ ವಿದೇಶದಿಂದ ಅಲ್ಲಿ ಭಕ್ತಾದಿಗಳು ಬರೋದಕ್ಕೆ ವ್ಯವಸ್ಥೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಪ್ರಧಾನಿಯವರ ಅಪೇಕ್ಷೆ ಇರುವಂಥದ್ದು ಕೇವಲ ಉಜ್ಜಯಿನಿ, ಕಾಶಿ, ಕೇದಾರ, ಬದ್ರಿ ಅಥವಾ ಅಯೋಧ್ಯೆ ಸ್ವಚ್ಛ ಅಥವಾ ವಿಶಾಲ ಆದರೆ ಸಾಲದು, ದೇಶದಲ್ಲಿರುವಂಥ ಎಲ್ಲ ತೀರ್ಥಕ್ಷೇತ್ರಗಳು ಕೂಡ ಅದು ಸ್ವಚ್ಛವಾಗಿರಬೇಕು. ಸ್ವಚ್ಛ ಭಾರತ ಅಭಿಯಾನವನ್ನು ನಾವು ಹಿಂದೆ ಮಾಡಿದ್ವಿ.
ನಮ್ಮ ರಸ್ತೆಗಳು, ನಮ್ಮ ಚರಂಡಿಗಳು, ನಮ್ಮ ರೈಲ್ವೆ ಸ್ಟೇಷನು, ನಮ್ಮ ಏರ್ಪೋರ್ಟ್ಗಳು, ನಮ್ಮ ಮನೆಗಳನ್ನು ಸ್ವಚ್ಛ ಆಗಿಡುವಂಥ ಒಂದು ಪ್ರಯತ್ನ ಮಾಡಿದ್ವಿ. ಈ ಬಾರಿ ಪ್ರಧಾನಿಯವರ ಕರೆ ಇರುವಂಥದ್ದು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಒಂದು ದೇವಸ್ಥಾನದ ಪ್ರತಿಷ್ಠಾಪನೆ ಉದ್ಘಾಟನೆ ಆಗುವಂಥ ಸಂದರ್ಭದಲ್ಲಿ ದೇಶದಾದ್ಯಂತ ಇರುವಂಥ ಎಲ್ಲ ದೇವಸ್ಥಾನಗಳನ್ನು ಕೂಡ ಸ್ವಚ್ಛ ಮಾಡಬೇಕು. ಈ ಸ್ವಚ್ಛತಾ ಅಭಿಯಾನವನ್ನು ಮೊನ್ನೆ 14ನೇ ತಾರೀಕು ಸ್ವತಃ ಪ್ರಧಾನಿಯವರು ಆರಂಭ ಮಾಡಿದರು. ಇದನ್ನು ದೇಶದಾದ್ಯಂತ ನಾವು ಮಾಡ್ತಾ ಇದ್ದೀವಿ. ಇವತ್ತು ಉಡುಪಿ ನಗರದ ಬನ್ನಂಜೆಯ ಈ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಕೂಡ ನಾವೆಲ್ಲರೂ ನಮ್ಮ ಕಾರ್ಯಕರ್ತರು, ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಈ ಸ್ವಚ್ಛ ಭಾರತ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದೀವಿ. ಈ ದೇವಸ್ಥಾನವನ್ನು ಕೂಡ ಸ್ವಚ್ಛ ಮಾಡುವಂಥ ಕೈಂಕರ್ಯದಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಂಡಿದ್ದೀವಿ. ತುಂಬ ಖುಷಿಯಾಗಿದೆ. ಇವತ್ತು ಪರ್ಯಾಯದ ದಿನ, ಉಡುಪಿ ಪರ್ಯಾಯ ಒಂದು ಕಡೆ ನಡೀತಾ ಇದೆ ಶ್ರೀಕೃಷ್ಣನಿಗೆ, ಇನ್ನೊಂದು ಕಡೆ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಸ್ವಚ್ಛತಾ ಕಾರ್ಯ, ಪ್ರಧಾನಿಯ ಕರೆಯಂತೆ ಸ್ವಚ್ಛತಾ ಕಾರ್ಯ ನಡೀತಾ ಇದೆ.